ಯಾಕಂದ್ರೆ ಎಕ್ಸಾಮ್ ಬರ್ತಾವ, ಈಗ ಅವರು ಏನು ಕಲಿಯೋದಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಆಯ್ತು, ಹೇಳಿದ್ರಲ್ಲ ಈಗ.
ಹಂಗಾಗಿ ಒಂದು ವೇಳೆ ನೀವು ಸರ್ಕಾರ ಇದನ್ನ ಗಮನ ಹರಿಸಲಿಲ್ಲ ಅಂದ್ರೆ ಅನಿವಾರ್ಯ ಅವ್ರ ಸಲುವಾಗಿ ನಾನು ಉಪವಾಸ ಸತ್ಯಾಗ್ರಹನ ನನ್ನ ಕ್ಷೇತ್ರದಲ್ಲಿ ಮಾಡ್ತೀನಿ ಅಂತೇಳಿ ತಮ್ಮ ಗಮನ ಸೆಳೆದು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಓಕೆ ಹೇಳಿದಿರಿ ಮಂತ್ರಿಗಳೇ.
ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಿವರಾಜ್ ನಾಯಕ್ ಮಾತಾಡ್ತಾ ಇದ್ದೀನಿ. ಹೋದ ವರ್ಷ Devadurga ತಾಲೂಕಲ್ಲಿ ಶಿಕ್ಷಕರು ಭಾರಿ ಸಂಖ್ಯೆಯಲ್ಲಿ ಟ್ರಾನ್ಸ್ಫರ್ ಆಗಿ ಹೋದ್ರು. ಎಷ್ಟು ಹೋದ್ರಂತಂದ್ರೆ ಇಡೀ ಶಾಲೆಗಳ ಖಾಲಿ ಆದವು, ಶಾಲೆಗಳೇ ಮುಚ್ಚಂತ ಸ್ಥಿತಿ ಬಂದು. ಈಗ ಐವತ್ನಾಲ್ಕು ಸಾವಿರ ಮಕ್ಕಳು ದೇವದುರ್ಗದಲ್ಲಿದ್ದಾರೆ. ಹೋದ ವರ್ಷ ಇದ್ರು, ಆದ್ರೆ ಇವಾಗ ಅದರ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಆದ್ರೆ ಇರೋ ಶಿಕ್ಷಕರು ಒಂದು ಸಾವಿರ ಒಂಬೈನೂರು ಜನ ಶಿಕ್ಷಕರು ಇದ್ರು. ಅದರಲ್ಲಿ ಒಂದು ಹೋದ ವರ್ಷನೇ ಏಳ್ನೂರಕ್ಕೂ ಅಧಿಕ ಜನ ಶಿಕ್ಷಕರು ಟ್ರಾನ್ಸ್ಫರ್ ಆದ್ರು. ಅವಾಗ ಇಡೀ ಶಾಲೆಗಳು ಖಾಲಿ ಆದವು. ಶಿಕ್ಷಣ ವ್ಯವಸ್ಥೆ ಹೆಂಗ್ ಮೇಂಟೈನ್ ಮಾಡ್ಬೇಕಂತಂದೇ ಗೊತ್ತಾಗದಂಗಾಯ್ತು. ಆ ಸಮಯದಲ್ಲಿ ನಾವೇನ್ ಮಾಡಿದ್ವಿ, ದೇವದುರ್ಗದ ಶಾಸಕರಾಗಿರ್ತಕ್ಕಂಥ ಎಂ ಎಲ್ ಎ ಕರಿಯಮ್ಮನವ್ರ ಹತ್ರ ಹೋದ್ವಿ. ಇದ್ರ ಪರಿಸ್ಥಿತಿನ ಹೇಳಿದ್ವಿ, ಇಷ್ಟು ದೋಖ ಆಗುತ್ತೆ, ತಾಲೂಕು ಅನ್ಯಾಯ ಆಗುತ್ತೆ, ನೀವು ಎಜುಕೇಶನ್ ಮಿನಿಸ್ಟರ್ ಹತ್ರ ಮಾತಾಡಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅಂತ ಬೇಡ್ಕೊಂಡ್ವಿ. ನಾಲ್ಕೈದು ಸಲ ಹೋದ್ವಿ. ನಾವು ಹೋಗ್ಬೇಕಾದ್ರೆ ಎಲ್ಲರೂ ಹೋಗಿದ್ವಿ. ಆ ಸಿ ಪಿ ಎಂ ಜಾಲಹಳ್ಳಿ ನರಸಣ್ಣ ನಾಯಕರು, ಆಮೇಲೆ ನಮ್ಮ ತಾಲೂಕಿನ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಮುಖಂಡರು ಎಲ್ಲರೂ ಹೋದಾಗ ಮಾನ್ಯ ಶಾಸಕರು ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ. ಆದ್ರೆ ಇವತ್ತು ಶಾಸಕರು ಏನ್ ಮಾಡಿದರೆ, ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ Devadurga ತಾಲೂಕಿಗೆ ಶಿಕ್ಷಕರನ್ನ ಕೊಡ್ರಿ, ಇಲ್ಲ ಅಂತಂದ್ರೆ ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಂತ ಅಧಿವೇಶನದಲ್ಲಿ ಮಾತಾಡಿದ್ದಾರೆ. ಆದ್ರೆ ಶಾಸಕರು ನಾವು ಒಂದು ವರ್ಷದಿಂದ ಹೇಳಿದಾಗ ಮಾತಾಡದೇ ಇರೋರು, ಕಿವಿಯಲ್ಲಿ ಹಾಕೊಳ್ದೇ ಇರೋರು, ಮುಖ್ಯಮಂತ್ರಿ ಭೇಟಿ ಆಗಂದ್ರೆ ಅದನ್ನ ಕೇಳದೇ ಇರೋರು ಇವತ್ತು ಅಧಿವೇಶನದಲ್ಲಿ ಮಾತಾಡಿರೋದ್ರದ್ದು ಏನಂತಂದ್ರೆ, ಕೋಟೆ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ದಾರೆ ಅನ್ನೋ ತರ ಇವತ್ತು ಶಾಸಕರ ವರ್ತನೆ ಆಯ್ತು. ಏನಂತಂದ್ರೆ, ಹೋದ ವರ್ಷ ಪ್ರಯತ್ನ ಮಾಡಿದ್ರೆ ನಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಿದ್ರೆ ಅಥವಾ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ರೆ, ಎಜುಕೇಶನ್ ಮಂತ್ರಿಗಳನ್ನ ಭೇಟಿಯಾಗಿದ್ರೆ ಅಷ್ಟು ಜನ ಶಿಕ್ಷಕರನ್ನಾದ್ರೂ ಉಳಿಸ್ಕೊಂಡು ಹೊಸ ಶಿಕ್ಷಕರು ಬರೋವರೆಗೆ ಅವ್ರನ್ನ ಇಲ್ಲಿ ಉಳಿಸ್ಕೊಂಡು ಆ ಈ ಶಾಲೆಗಳು ನಡೆಸಬಹುದಿತ್ತು. ಇವತ್ತು ಶಾಲೆಗಳು ಹೆಂಗಾಗಿದೆ ಅಂತಂದ್ರೆ, ಇವಾಗ ಆಫೀಸ್ಗಳಲ್ಲಿ ಒಬ್ಬೊಬ್ಬ ಆಫೀಸರ್ಗೆ ಎರಡು ಮೂರು ಆಫೀಸ್ ಇನ್ಚಾರ್ಜ್ ಕೊಡ್ತಾರೆ, ಎರಡು ಮೂರು ಕೆಲಸಗಳನ್ನ ನಿಭಾಯಿಸಕ್ಕೆ ಅವರಿಗೆ ಸರ್ಕಾರ ಇನ್ಚಾರ್ಜ್ ಕೊಡುತ್ತೆ. ಆದ್ರೆ ಫಸ್ಟ್ ಟೈಮ್ ಏನಾಗಿದೆ ಅಂದ್ರೆ, ದೇವದುರ್ಗದಲ್ಲಿ ಶಿಕ್ಷಕರಿಗೆ ಒಬ್ಬೊಬ್ಬ ಶಿಕ್ಷಕರಿಗೆ ಒಬ್ಬ ಎಚ್ ಎಂ ಇದ್ರೆ ನಾಲ್ಕೈದು ಶಾಲೆಗಳನ್ನ ಅವರಿಗೆ ಚಾರ್ಜ್ ಕೊಟ್ಟಿದ್ದಾರೆ. ಕಾರಣ ಏನಂತಂದ್ರೆ, ಶಾಲೆಗಳಲ್ಲಿ ಗೌರ್ಮೆಂಟ್ ಶಿಕ್ಷಕರ ಕೊರತೆ ಅಷ್ಟೊಂದಿದೆ ನಮ್ಮ Devadurga ತಾಲೂಕಲ್ಲಿ. ಹೋದ್ ಸಲ ಏಳ್ನೂರು ಜನ ಶಿಕ್ಷಕರು ಟ್ರಾನ್ಸ್ಫರ್ ಆಗಿ ಹೋದ್ರು, ಅವಾಗ ಶಾಸಕರು ಮಾತಾಡ್ಲಿಲ್ಲ. ಮೊನ್ನೆ ಮೊನ್ನೆವರೆಗೂ ಒಂದು ಐವತ್ತರವತ್ತು ಜನ ಶಿಕ್ಷಕರು ಟ್ರಾನ್ಸ್ಫರ್ ಆಗಿ ಹೋದ್ರು, ಅವ್ರನ್ನ ತಡೆಯುವಂತ ಪ್ರಯತ್ನ ಮಾಡ್ಲಿಲ್ಲ, ಅದನ್ನ ಸರ್ಕಾರ ಗಮನಕ್ಕೂ ತರಲಿಲ್ಲ. ಇವತ್ತು ಸರ್ಕಾರಿ ಶಾಲೆಯ ಶಿಕ್ಷಕರು ಒಂದು ತೊಂಬತ್ತು ಪರ್ಸೆಂಟ್ ಜನ ಹೋಗಿದ್ದಾರೆ, ಒಂದು ಹತ್ತು ಪರ್ಸೆಂಟ್ ಜನ ಇರ್ಬೋದು. ಇವತ್ತೆಲ್ಲ ಶಾಲೆಗಳು ಹೆಂಗಿದಾವೆ ಅಂದ್ರೆ ನಾಮಕಾವಸ್ಥೆ ನಡೀತಾ ಇದಾವೆ. ಶಿಕ್ಷಣ ವ್ಯವಸ್ಥೆನೇ ಇವತ್ತು ಹತ್ತು ವರ್ಷ ಹಿಂದೆ ಹೋಗಿದೆ. ಕಾರಣ ಏನಂತಂದ್ರೆ, ನಮ್ಮ ಶಾಸಕರ ಅವಾಗ ಏನು ಪ್ರಯತ್ನ ಮಾಡದೇ ಇರೋದು, ಜನಪ್ರತಿನಿಧಿಗಳು ಅದನ್ನು ಕಿವಿಗೆ ಹಾಕೊಳ್ಳದಿರೋದು. ಇವತ್ತು ಶಾಲಾ ಶಾಲೆಗಳು ಖಾಲಿ ಬಿದ್ದು ಮಕ್ಕಳು ಸುಮ್ಮನೆ ಶಾಲೆಗೆ ಹೋಗ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಸಿಗ್ತಾ ಇಲ್ಲ. ಈ ವ್ಯವಸ್ಥೆಗೆ ನಾವು ತುಂಬಾ ಜನ ಅದಾದ ನಂತರ ಶಾಸಕ ಕರಿಯಮ್ಮನವರು ಅದಕ್ಕೆ ಸ್ಪಂದಿಸಲಿಲ್ಲ ನಮ್ಮ ಬೇಡಿಕೆ. ನಾವು ಜಾಲಹಳ್ಳಿಯಲ್ಲಿ ಹೋರಾಟ ಮಾಡಿದ್ವಿ, ದೇವದುರ್ಗದಲ್ಲಿ ಮನವಿ ಕೊಟ್ಟು, ಕೊನೆಗೆ ಇನ್ಚಾರ್ಜ್ ಮಿನಿಸ್ಟರ್ ಶರಣ ಪ್ರಕಾಶ್ ಪಾಟೀಲ್ ಗುಲ್ಬರ್ಗ ಮನೆಗೆ ಹೋಗಿ ಮನವಿ ಕೊಟ್ಟು, ಒಂದೇ ರಾಯಚೂರಲ್ಲಿ ಅವರು ಜನವರಿ ಇಪ್ಪತ್ತಾರಕ್ಕೆ ಬಂದಾಗ ಫ್ಲಾಗ್ ಹಾಸ್ಟಿಂಗ್ ಬಂದಾಗ ಅವ್ರಿಗೆ ಮನವಿ ಮಾಡಿದ್ವಿ. ಅವತ್ತು ದದ್ದಲ್ ಬಸನಗೌಡರು ನಮ್ಗೆ ಹೆಲ್ಪ್ ಮಾಡಿದ್ರು. ಶಿಕ್ಷಕರ ಒಂದು ವರ್ಗಾವಣೆಗೆ ವಿರೋಧ ವ್ಯಕ್ತಪಡಿಸಿ ಶಿಕ್ಷಕರನ್ನು ಉಳಿಸ್ಕೋಬೇಕು, ಈ ಶಿಕ್ಷಕರನ್ನು ಬಿಡುಗಡೆ ಮಾಡಬಾರ್ದು ಅಂತಲ್ಲ ಮಾಡ್ತೀವಿ, ಆದ್ರೆ ಹೊಸ ಶಿಕ್ಷಕರನ್ನು ಕೊಡಿ ಅಂತ ಬೇಡಿಕೆ ಇಟ್ಟು ಸರ್ಕಾರಕ್ಕೆ ಗಟ್ಟಿಯಾಗಿ ಮಾತಾಡಿದ್ದಂದ್ರೆ ದದ್ಲು ಬಸನಗೌಡೊಬ್ರೆ ಆ ಕಾಲ ಆ ಹೋದ ಹೋದ ವರ್ಷ. ಅದರ ನಂತರ ಇನ್ಚಾರ್ಜ್ ಮಿನಿಸ್ಟರ್ ತುಂಬಾ ಅವರು ಕೇರ್ ತಗೊಂಡು ಮಾಡಿದ್ರು. ಆದ್ರೆ ಕೊನೆಗೆ ನಮ್ಮ ತಾಲೂಕಿನ ಎಮ್ ಎಲ್ ಎ ಏನು ಮಾಡಲಿಲ್ಲ. ಹಂಗಾದಾಗ ಕೊನೆ ಒಂದು ತಿಂಗಳು ಎರಡು ತಿಂಗಳು ಶಿಕ್ಷಕರು ನಡ್ಕೊಂಡ್ರು, ಅವ್ರನ್ನ ಬಿಟ್ರು. ಈ ಪರಿಸ್ಥಿತಿ ತಾತ್ಕಾಲಿಕ ಆಗಿತ್ತು. ನಮ್ಮ ಎಮ್ ಎಲ್ ಎ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರಿಗೆ ಈ ಪರಿಸ್ಥಿತಿಯನ್ನು ಮನವರಿಕೆ ಮಾಡಿದ್ರೆ ಖಂಡಿತ Devadurga ತಾಲೂಕಿನಲ್ಲಿ ಶಿಕ್ಷಕರು ಉಳಿತಿದ್ರು. ಇವತ್ತು ಶಿಕ್ಷಣ ವ್ಯವಸ್ಥೆ ಇಷ್ಟು ಹದಗೆಟ್ಟು ಹಾಳಾಗ್ತಾ ಇರಲಿಲ್ಲ. ಆ ಕಾರಣಕ್ಕೆ ನಾವಿವತ್ತು ಎಲ್ಲ ತೋರಿಕೆಗಾಗಿ ಅಧಿವೇಶನದಲ್ಲೋ ಅಥವಾ ಜನ ನೋಡ್ತಾರೆ ಅಂತ ಇನ್ನೆಲ್ಲೋ ಮಾತಾಡಿದ್ರೆ ನಿಜವಾದ ವಾಸ್ತವ ಸ್ಥಿತಿನ ಮನೆ ಮಾರಿಸಿದಂಗೆ ಆಗುತ್ತೆ. ಇವತ್ತು Devadurga ತಾಲೂಕಿನ ಐವತ್ನಾಲ್ಕು ಸಾವಿರ ಮಕ್ಕಳಿಗೆ ಇವತ್ತು ಜನಪ್ರತಿನಿಧಿಗಳು ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥ ಒಂದು ಭಾವನೆ ಬರ್ತಾ ಇದೆ. ಕಾರಣ ಏನಂತಂದ್ರೆ ಶಿಕ್ಷಕರನ್ನ ಹೋಗಕ್ ಬಿಟ್ಟಿದ್ದೆ ಇವರು. ಶಿಕ್ಷಕರನ್ನ ಅವಾಗ ತಡಿದೆ ಇವತ್ತು ಮಾತಾಡಿದ ಏನ್ ಪ್ರಯೋಜನ ಇದೆ? ಇವತ್ತು ಇವತ್ತು ಮೊನ್ನೆ ವಿನ್ಸ್ಟನ್ ಚರ್ಚಿಲ್ ಹೇಳ್ತಾರೆ, ದೇಶದಲ್ಲಿ ಏನು ಏನ್ ಕೊರತೆ ಆದ್ರೂ ಏನ್ ಹಾಳಾದ್ರೂ ಮತ್ತೆ ಕಟ್ಬೋದು, ಶಿಕ್ಷಣ ವ್ಯವಸ್ಥೆ ಹಾಳಾದ್ರೆ ಕಟ್ಟಕ್ ಆಗೋದಿಲ್ಲ ಅಂತಾರೆ. ಅಂದ್ರೆ ಶಿಕ್ಷಣಕ್ಕಷ್ಟು ಮಹತ್ವ ಇದೆ, ಶಿಕ್ಷಣ ಇಲ್ಲದೆ ಏನು ನಡೆಯೋದಿಲ್ಲ ಅಂತ ಆ ಮಹಾತ್ಮರು ಹೇಳ್ತಾರೆ. ಅಂತದ್ರಲ್ಲಿ ಶಿಕ್ಷಣಕ್ಕೆ ನಾವು ಎಷ್ಟು ಬೆಲೆ ಕೊಡ್ಬೇಕು? ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ, ದಕ್ಷಿಣದ ಕಡೆ ಬೆಂಗಳೂರು ಕಡೆ ಹೋಗ್ಲಿ, ತುಮಕೂರು ಕಡೆ ಹೋಗ್ಲಿ, ಮೈಸೂರು ಕಡೆ ಹೋಗ್ಲಿ, ಅಲ್ಲಿ ಹತ್ತು ಮಕ್ಕಳಿಗೆ ಹನ್ನೆರಡು ಮಕ್ಕಳಿಗೆ ಎರಡೆರಡು ಶಿಕ್ಷಕರಿದ್ದಾರೆ.
ಒಂದು ಪ್ರಸಿದ್ಧಿಯನ್ನು ಪಡ್ಕೊಂಡಂತ ನನ್ನ ಜಿಲ್ಲೆ ಆ, ಕೃಷ್ಣ ಮತ್ತೆ ತುಂಗ ಎರಡು ನದಿಗಳ ಮಧ್ಯದಲ್ಲಿ ನಮ್ಮ ರಾಯಚೂರು ಜಿಲ್ಲೆ ಇರೋಂಥದ್ದು.
ಇವತ್ತು ನಮ್ಮಲ್ಲಿ ಐದ್ನೂರು ಆರ್ನೂರು ಜನ ಮಕ್ಕಳಿರೋ ಶಾಲೆಗಳಿಗೆ ಒಬ್ರು ಇಬ್ರು ಇಲ್ಲ ಮೂರು ಜನ ಶಿಕ್ಷಕರಿದ್ದಾರೆ.
ಯಾಕಂತಂದ್ರೆ ಸಾಕಷ್ಟು ಐತಿಹಾಸಿಕ ಸ್ಥಳಗಳು ಇರಂತ.
ಒಂದು ಐವತ್ತು ಜನ ಮಕ್ಕಳಿದ್ದಲ್ಲಿ ಒಬ್ಬ ಶಿಕ್ಷಕರು ಕೂಡ ಇವತ್ತು ನಮ್ಗೆ ಗತಿ ಇಲ್ಲ ಅಂತ ದುಸ್ಥಿತಿಯಲ್ಲಿ ನಮ್ಮ Devadurga ತಾಲೂಕಿದೆ. ಇವತ್ತು ಶಾಸಕರೇನು ಹೇಳಿದ್ದಾರೆ, ನಮ್ಮ ತಾಲೂಕಿಗೆ ಶಿಕ್ಷಕರನ್ನು ಕೊಡದೇ ಇದ್ರೆ ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತೇಳಿ. ಅದನ್ನ ಸೀರಿಯಸ್ ಆಗಿ ಪರಿಗಣಿಸಬೇಕು, ಆ ಕೆಲಸನ ಮಾಡಬೇಕು. ಮಾಡದೇ ಇದ್ರೆ ಇವತ್ತು ಶಾಸಕರು ಮಾತಾಡಕ್ ಮಾತ್ರ ಸೀಮಿತ, ಕೆಲಸ ಮಾಡಕ್ಕಿಲ್ಲ ಅನ್ನೋ ಒಂದು ಸಂದೇಶ ಈಗಾಗಲೇ ಜನರಿಗೆ ಹೋಗಿದೆ. ಆ ಸಂದೇಶ ನಿಜ ಮಾಡೋದು ಬೇಡ. ದಯವಿಟ್ಟು ಶಾಸಕರನ್ನ ಸೀರಿಯಸ್ ಆಗಿ ತಗೊಳ್ಳಿ, ಕೆಲಸ ಮಾಡಲಿ, ಮುಖ್ಯಮಂತ್ರಿ ಹತ್ರ ಮಾತಾಡಲಿ, ಎಜುಕೇಶನ್ ಮಿನಿಸ್ಟರ್ ಹತ್ರ ಮಾತಾಡಲಿ. ಅವಾಗ ಇವ್ರು ನಿಜವಾದ ಕೆಲಸ ಮಾಡ್ತಕ್ಕಂಥ ಶಾಸಕರ ಈ ತಾಲೂಕಿನ ಜನ ಒಪ್ತಾರೆ. ಇಲ್ಲ ಅಂತಂದ್ರೆ ಇವರು ಕೂಡ ಬರೀ ಮಾತಾಡೋ ಶಾಸಕರಾಗಿ ಉಳಿತಾರಂತ ಈ ಜನ ತಿಳ್ಕೊತಾರೆ. ಆದಷ್ಟು ಇದ್ರ ಜೊತೆಗೆ ಜನ ಕೂಡ ಎಚ್ಚರಗೊಳ್ಳಬೇಕು. ಶಾಲೆಗಳಲ್ಲಿ ಶಿಕ್ಷಕರಿಲ್ಲ ಅಂತ ನಾವು ಹೋದ ವರ್ಷ ಹೇಳಿದ್ರೆ ಯಾವ ಜನನ ಅದ್ರ ಬಗ್ಗೆ ಕೇರ್ ಮಾಡಲಿಲ್ಲ. ಇವತ್ತು ಅದೇ ಜನ ಬಂದಂತಾರೆ, ಹೌದಪ್ಪ ಹೋದ ವರ್ಷ ನೀವು ಮಾಡಿದ ಸರಿ ಇತ್ತು, ನಿಮ್ಗೆ ಬೆಂಬಲ ಕೊಟ್ಟಿದ್ರೆ ನಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಸಿಗ್ತಿತ್ತು. ನಮ್ಮ ಶಾಲೆಗಳಿಗೆ ಇವತ್ತು ಮಕ್ಕಳು ಶಾಲೆಗಳಿಗೆ ಹೋಗ್ತಾ ಇಲ್ಲ. ಮಕ್ಕಳು ಕೇಳಿ ಏನ್ ಹೇಳ್ತಾರೆ ಅಂದ್ರೆ, ಶಾಲೆಯಲ್ಲಿ ಮಾಸ್ತರ್ಗಳಿಲ್ಲ, ಶಾಲೆಗೆ ಹೋಗಿ ಏನ್ ಮಾಡೋಣ ಅಂತ ಮಕ್ಕಳು ತಂದೆ ತಾಯಿಗಳಿಗೆ ಪ್ರಶ್ನೆ ಮಾಡೋಂತ ಒಂದು ಸ್ಥಿತಿ ಇವತ್ತು Devadurga ತಾಲೂಕಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆಲ್ಲ ಕಾರಣ ಯಾರು? ನಮ್ಮ ಜನಪ್ರತಿನಿಧಿಗಳು. ಇವತ್ತು ಜನ ಇಲ್ಲಿ ಏನಾದ್ರು ಮಾತಾಡ್ತಾರೆ, ಈ ಕೂಗನ್ನ ವಿಧಾನಸೌಧಕ್ಕೆ ಮುಟ್ಸೋರು ಯಾರು? ಜನಪ್ರತಿನಿಧಿಗಳು ಮುಟ್ಸ್ಬೇಕು. ಅದನ್ನ ಈಗ ಈಗ ಮಾಡ್ಬೇಕಾಗಿದ್ದವ್ರು ಯಾರು? ಕರಿಯಮ್ಮನವ್ರು ಮಾಡ್ಬೇಕು. ಮಾನ್ಯ ಶಾಸಕರು ಈ ಕೆಲಸ ಮಾಡದೇ ಇದ್ರೆ ತಾಲೂಕು ಈ ಶಾಸಕರಾಗಿದ್ರು ಏನ್ ಪ್ರಯೋಜನ ಇದೆ? ಶಿಕ್ಷಣ ಯಾವುದೇ ಒಂದು ಮಗು ಬೆಳಿಬೇಕು, ಸಮಾಜ ಬೆಳಿಬೇಕಂದ್ರೆ ಶಿಕ್ಷಣ ಭಾರಿ ಮುಖ್ಯ. ಅದನ್ನ ಎಲ್ಲರೂ ಅರ್ಥ ಮಾಡಿಕೋಬೇಕು. ಇಲ್ಲ ಅಂತಂದ್ರೆ ದೇವದುರ್ಗದಲ್ಲಿ ಏನು ದುಸ್ಥಿತಿ ಆಗಿದೆಯೋ, ಶಿಕ್ಷಣ ವ್ಯವಸ್ಥೆ ಕುಸಿದು ಇವತ್ತು ಬಿದ್ದಿದೆಯೋ ಹಂಗೆ ಬೀಳುತ್ತೆ. ಅದಕ್ಕೆ ಎಲ್ಲರೂ ಎಚ್ಚರವಾಗಿರೋಣ. ಜನ ಕೂಡ ಇದಕ್ಕೆ ಎಚ್ಚರಗೊಂಡು ಸರ್ಕಾರವನ್ನು ಕೇಳಬೇಕು. ಇಲ್ಲ ಅಂತಂದ್ರೆ ಶಿಕ್ಷಣ ವ್ಯವಸ್ಥೆ ಜೊತೆ ಮಕ್ಕಳ ಭವಿಷ್ಯನೂ ಮುಗಿದೋಗುತ್ತೆ. ದಯವಿಟ್ಟು ಆ ಕೆಲಸ ಎಲ್ಲರೂ ಮಾಡಿ. ನಮಸ್ಕಾರ.